ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಾವು ಪ್ರಕೃತಿಯನ್ನು ಕೊಡುವಂತಹ ಕೊಡುಗೆಗಳು, ಪ್ರಕೃತಿ ಕೊಡುವಂಥ ಕೊಡುಗೆಗಳನ್ನು ನಾವು ಸೇವನೆ ಮಾಡ್ತಾಯಿಲ್ಲ, ಆ ಥರ ಸ್ವೀಕರಿಸ್ತಾ ಇಲ್ಲ. ಕಾರಣ ನಮ್ಮಲ್ಲೆಲ್ಲನೂ ಹೈಬ್ರಿಡು, ರೆಡಿಮೇಡು ಇಂಥದ್ದು ಅವು ಸೇವನೆ ಮಾಡೋದ್ರಿಂದ ನಮ್ಮ ಆಯುಸ್ಸು ಕಡಿಮೆ, ನಮಗೆ ಅಷ್ಟು ರೆಸಿಸ್ಟೆಂಟ್ ಪವರ್ ಅಂತೀವಲ್ಲ, ರೋಗ ನಿರೋಧಕ ಶಕ್ತಿ ಅದನ್ನು ಕಡಿಮೆ ಆಗ್ತದೆ. ನೋಡಿ, ಇದು ಈ ನಾಟಿ ಟೊಮೊಟೊ ಅನ್ಬೋ ಅಂತಾರೆ, ಚೆರ್ರಿ ಟೊಮೊಟೊ ಅಂತಾರೆ, ನಾನಾ ರೀತಿ ಆಯಾ ಪ್ರಾಂತ್ಯಗಳಲ್ಲಿ ಕರೀತಾರೆ. ಇದು ಎಷ್ಟೋ ವರ್ಷಗಳದ್ದು ಗಿಡ ಇದು, ಈಗ ಬೆಳೆದು ಸತ್ತಿಲ್ಲ. ನೋಡಿ, ಅಲ್ಲಿಂದ ಬಂದಿದೆ ಇದು, ಅಲ್ಲಿಂದ ಬಳ್ಳಿ ಥರ ಬಂದಿದೆ. ಹಿಂಗೆ ಇಷ್ಟು ಹಣ್ಣು ಬಿಟ್ಟಿದೆ. ಇದನ್ನು ನಮ್ಮ ಜನಗಳು ಸೇವನೆ ಮಾಡಲ್ಲ. ಅದೇ ತಳಿ ಅಂದರೆ ಹೈಬ್ರಿಡ್ ಟೊಮಾಟೊ ಸಿಕ್ಬಿಟ್ರೆ ಅದನ್ನು ಸೇವನೆ ಮಾಡಿ ಪ್ರತಿನಿತ್ಯ ಸಾರಿಗೆ ಹಾಕಿ ಸೇವನೆ ಮಾಡ್ತಾರೆ. ಆದರೆ ಈ ಟೊಮೊಟೊದಲ್ಲಿ ಕ್ಯಾನ್ಸರನ್ನು ಕ್ಯೂರ್ ಮಾಡುವ ಶಕ್ತಿ ಇದೆ. ಈ ಚೆರ್ರಿ ಟೊಮೊಟೊದಲ್ಲಿ ಕ್ಯಾನ್ಸರನ್ನು ಕ್ಯೂರ್ ಮಾಡೋ ಶಕ್ತಿ ಇದೆ. ಇದಂಥ ಇಂತಹ ಒಂದು ಅಮೂಲ್ಯವಾದ ಟೊಮೊಟೊ ನಾವು ಸೇವಿಸಬೇಕು. ಯಾವಾಗ ಸೇವನೆ ಮಾಡ್ತೀವಿ ನೋಡಿ, ಆ ಟೊಮೊಟೊದಲ್ಲಿ ಅಷ್ಟೇನು ಇರಲ್ಲ, ಇದರಲ್ಲಿ ಅನೇಕ ರೀತಿಯ ಅಂಶಗಳಿದೆ. ಕ್ಯಾನ್ಸರ್ ಕಾರಕ ಅಂತ ಅದು ಆ ಸೆಲ್ಸನ್ನು ನಾಶ ಮಾಡಿ ಕ್ಯಾನ್ಸರ್ ರಹಿತ ಮಾಡೋ ಶಕ್ತಿ ಇದಕ್ಕಿದೆ. ಸ್ನೇಹಿತರೆ, ಇಂತಹ ವೈಲ್ಡ್ ಅಂದರೆ ಅರಣ್ಯದಲ್ಲಿ ಸಿಕ್ಕುವಂತಹ ರೆಸಿಸ್ಟೆಂಟ್, ಯಾವುದೇ ನೀರು ಗೊಬ್ಬರ ಏನೂ ಹಾಕೋಂಗಿಲ್ಲ ಇದಕ್ಕೆ, ಅಷ್ಟು ಚೆನ್ನಾಗಿ ಬಂದಿದೆ ಇದು. ಇಂತಹ ಒಂದು ಸೇವನೆ ಮಾಡಬೇಕು. ಸೇವನೆ ಮಾಡಿದಾಗ ನಮ್ಗೆ ಅನೇಕ ರೀತಿಯ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಎಲ್ಲಾದರೂ ಇದನ್ನು ಕಂಡಾಗ ಬಿಡಬೇಡಿ, ಇದನ್ನು ಸೇವನೆ ಮಾಡ್ತಾ ಬನ್ನಿ. ಭಾರಿ ಒಳ್ಳೆಯ ದೇಹಕ್ಕೆ ಎಲ್ಲ ರೀತಿಯ ಅಂಶ ಸಿಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಎಲ್ರಿಗೂ ಮುಟ್ಲಿ. ನಮಸ್ಕಾರ ಸ್ನೇಹಿತರೆ.